ಬಿಜೆಪಿ ಬಗ್ಗೆ ಕೆಲವು ಮಾತುಗಳನ್ನ ಆಡಲೇಬೇಕು ನಾನು. ನಾವು ತಂದಂತ ಪ್ರತಿಯೊಂದು ಯೋಜನೆ ಅವ್ರು ಯಾಕೋ ಹೊಟ್ಟೆಯಲ್ಲಿ ಉರಿತಾ ಇದೆ, ಅವ್ರು ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಮಳೆಯ ಸಂದರ್ಭದಲ್ಲಿ ರಸ್ತೆ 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 ಅಂತ ಕೂಗ್ತಾ ಇದೆ. ಮಳೆಗಾಲದ ನಂತರ ರಸ್ತೆ ಮಾಡ್ತೀವಪ್ಪ, ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ ಹೇಳಿ ನಾನು ಕೈ ಮುಗಿದು ಮನವಿ ಮಾಡ್ತೀನಿ. ಇದು ಪ್ರಜಾಪ್ರಭುತ್ವ, ವಿರೋಧ ಪಕ್ಷಗಳಿರ್ಬೇಕು, ಭಾರತೀಯ ಜನತಾ ಪಕ್ಷ ಕೂಡ ಇರಬೇಕು, ಜಾತ್ಯತೀತ ಜನತಾದಳ ಕೂಡ ಇರಬೇಕು, ಬಹುಜನ್ ಸಮಾಜ ಪಕ್ಷ ಇರಬೇಕು, ಎಲ್ಲ ಪಕ್ಷಗಳು ಇರಲಿ. ಆದರೆ ಟೀಕೆ ಗುಣಮಟ್ಟವಾಗಿರ್ಬೇಕು, ವೈಯಕ್ತಿಕವಾಗಿರ್ಬಾರ್ದು, ಆರೋಗ್ಯಕರವಾಗಿರ್ಬೇಕು. ಮಾಡುವಂತ ಕೆಲಸವನ್ನ ಸ್ವೀಕಾರ ಮಾಡಲಿಲ್ಲ ಅಂದ್ರೂ ಸಮಸ್ಯೆ ಇಲ್ಲ. ಪ್ರತಿ ಒಂದು ನಾವು ಮಾಡುವಂತ ಕಾರ್ಯಕ್ರಮಕ್ಕೆ ನೀವು ಮಾಡ್ತಾ ಇರುವಂತದ್ದು ತೇಜೋವಧೆ. ಕಾವೇರಿಯ ತಲಕಾವೇರಿಯ ಕಾವೇರಿ ಸಂಕ್ರಮಣದ ಸಂದರ್ಭದಲ್ಲಿ ತಲಕಾವೇರಿಗೆ ನಾನು ಹೋಗಿ ಕಾರ್ಯಕ್ರಮ ಅತಿ ಹೆಚ್ಚು ಯಶಸ್ಸಾಗಿ ಕಾವೇ ತಲಕಾವೇರಿಯರ ಎಲ್ಲ ಭಕ್ತಾದಿಗಳ ಪ್ರೀತಿಗೆ, ವಿಶ್ವಾಸಕ್ಕೆ, ಆಶೀರ್ವಾದಕ್ಕೆ ನಾನು ಪಾತ್ರನಾದೆ ಅಂತ ಹೇಳುವಂತ ಒಂದೇ ಕಾರಣಕ್ಕೆ ನನಗೆ ಸೂತಕ ಹೋಗಬಾರ್ದಿತ್ತು ಅಂತ ಹೇಳಿ ಸೃಷ್ಟಿ ಮಾಡಿ ನನಗೆ ಸೂತಕ ಅಂತ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷ ತೀರ್ಮಾನ ಮಾಡೋದಾಗಿದ್ರೆ ಇದು ಯಾವ ಸಂಪ್ರದಾಯ? ಇದು ಬಹುಶಃ ಅವರ ಸಂಪ್ರದಾಯ ಇರ್ಬೋದು, ಇದು ನಮ್ಮ ಸಂಪ್ರದಾಯ ಅಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಕುಟುಂಬದಲ್ಲಿ ಸೂತಕ ಇದ್ರೆ ನನ್ನ ಕುಟುಂಬಸ್ಥರು ತಿಳಿಸ್ತಾರೆ, ಅದು ನನ್ನ ತಿಳುವಳಿಕೆ ನನಗಿರ್ತದೆ, ಅದನ್ನ ಪಾಲನೆ ಮಾಡುವಂತ ಕರ್ತವ್ಯ ನಂದು, ನಾನು ಮಾಡ್ತೇನೆ. ಬಿಜೆಪಿ ಅವರಿಗೆ ಇದರ ಚಿಂತನೆ ಬೇಡ ಹೇಳಲಿಕ್ಕೆ. ನಾವು ಪ್ರತಿಯೊಂದು ಕಾರ್ಯಕ್ರಮವನ್ನ ಮಾಡ್ಕೊಂಡು ಬರ್ತಾ ಇದೀವಿ. ನೀವು ಪ್ರತಿಯೊಂದು ಸಂದರ್ಭದಲ್ಲಿ ವೈಯಕ್ತಿಕ ತೇಜೋವಧೆ ಅದು ಬಹಿರಂಗವಾಗಿ ಮಾಡಕ್ ಸಾಧ್ಯ ಧೈರ್ಯ ಇಲ್ಲ ನಿಮ್ಗೆ. ಯಾರೋ ಕಾಲ್ಪನಿಕ ವ್ಯಕ್ತಿಗಳ ಮೂಲಕ ಇವತ್ತು ಮಾಧ್ಯಮಗಳಲ್ಲಿ ಮತ್ತು ಸುದ್ದಿ ಮಾಧ್ಯಮಗಳಲ್ಲಿ ಬಿಡುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮೊನ್ನೆ ಯಾವುದೋ ಒಂದು ಘಟನೆ ನಡೆಯಿತು, ಅದಕ್ಕೆ ಯಾರೋ ನಾಲ್ಕು ಬಾಡಿಗೆ ಮಾಧ್ಯಮದವರನ್ನ ಹಿಡ್ಕೊಂಡು ಪೊನ್ನಣ್ಣ ಅವರಿಂದ ಮೋಸ ಅಂತ. ನಾನೇ ಯಾಕೆ ಅವ್ರಿಗೆ ಯಾರಿಗೋ ಒಬ್ಬರಿಗೆ ಮೋಸ ಮಾಡ್ಲಿಕ್ಕೆ? ನನ್ನಿಂದ ಇವತ್ತು ಸಾವಿರಾರು ಜನ ಬಡವರಿಗೆ ಸಹಾಯ ಆಗಿದೆ. ಅವರ ಶಾಲೆಯ ವಿದ್ಯಾಭ್ಯಾಸಕ್ಕೆ, ಅವರು ಹೋದಂತ ಆಸ್ಪತ್ರೆ ಚಿಕಿತ್ಸೆಗೆ, ಅವರ ವೈಯಕ್ತಿಕ ಬದುಕಿಗೆ, ಅವರ ಜೀವನಕ್ಕೆ ಇವತ್ತು ಸಹಕಾರವಾಗಿ ಸಹಾಯವಾಗಿ ನನ್ನ ಸ್ವಂತ ಶಕ್ತಿಯಿಂದ ಅವರ ಸೇವೆಯನ್ನ ಮಾಡ್ತಾ ಇದ್ದೀನಿ. ಇದನ್ನ ನೀವು ಗುರುತಿಸಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನಿಮ್ಗೆ ಮಾನವೀಯತೆನೇ ಇಲ್ಲ, ನೀವು ಮನುಷ್ಯರೇ ಅಲ್ಲ. ಮಾನವೀಯತೆ ಇರೋ ಯಾವ ನಾಗರಿಕನು ಕೂಡ ಈ ರೀತಿಯಾದ ವೈಯಕ್ತಿಕವಾದಂತಹ ತೇಜೋವಧೆಯಲ್ಲಿ ತಮ್ಮನ್ನ ತಾವು ಅಳವಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳುವಂತ ಮಾತನ್ನ ನಾನು ಇವತ್ತು ಹೇಳಲೇಬೇಕಾಗ್ತದೆ. ನಾವು ಯಾರಿಗೂ ಮೋಸ ಮಾಡಿದಂತ ಪಕ್ಷ ಅಲ್ಲ. ನಾನು ಇವತ್ತು ಇಲ್ಲಿ ಸೇರಿರುವಂತ ತಾವೆಲ್ಲ ಕಾರ್ಯಕರ್ತರಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ನನಗೆ ಬಹಳ ಹೆಮ್ಮೆ ಇದೆ, ಎದೆ ತಟ್ಟಿ ಹೇಳ್ತೇನೆ, ನಮ್ಮ ಕಾರ್ಯಕರ್ತರ ಮೇಲೆ, ನಮ್ಮ ನಾಯಕರ ಮೇಲೆ, ನಮ್ಮ ಎಲ್ಲ ಬಂಧುಗಳ ಮೇಲೆ ನೀವು ಒಬ್ರು ಕೂಡ ವೈಯಕ್ತಿಕವಾದಂತ ಕೆಲಸವನ್ನ ತಗೊಂಡು ನನ್ನ ಹತ್ರ ಬಂದಿಲ್ಲ.
ಎಲ್ಲರೂ ಸಾರ್ವಜನಿಕ ಉದ್ದೇಶಕ್ಕೋಸ್ಕರ, ಯಾರೋ ಬಡವನಿಗೋಸ್ಕರ, ಯಾರೋ ದಲಿತರಿಗೋಸ್ಕರ, ಒಬ್ಬ ಅಲ್ಪಸಂಖ್ಯಾತರಿಗೋಸ್ಕರ, ಒಬ್ಬ ಹಿಂದುಳಿದವನಿಗೋಸ್ಕರ, ಒಬ್ಬ ಮಹಿಳೆಗೋಸ್ಕರ, ಅವರ ರಕ್ಷಣೆಗೋಸ್ಕರ ಕರ್ಕೊಂಡ್ ಬಂದಿದ್ದೀರಾ ಹೊರತು ನಿಮ್ಮ ಸ್ವಂತ ಕೆಲಸಕ್ಕೆ ಯಾವ ಕಾರ್ಯಕರ್ತನು ಕೂಡ ನನ್ನ ಹತ್ರ ಬಂದಿಲ್ಲ ಅಂತ. ಇದು ಕಾಂಗ್ರೆಸ್ ಪಕ್ಷ. ನೀವು ಸ್ವಾರ್ಥಿಗಳು. ನಿಸ್ವಾರ್ಥದಂತ ಸೇವೆಯಿಂದ ಬಿಜೆಪಿಯವರು ಗುರುತಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ನಾನು ಐತಿಹಾಸಿಕವಾದಂತ ಸಮಸ್ಯೆ, ಜಮ್ಮಾಬಾಡಿಯ ಸಮಸ್ಯೆಯನ್ನ ಇತ್ಯರ್ಥ ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದೆ. ವಿಧಾನಸಭೆಯಲ್ಲಿ ಅಧಿಕಾರಿಗಳ ಧೋರಣೆಯನ್ನ ಮತ್ತು.